ಆಕಾಶ ಮುಟ್ಟಿದ್ದ ಬಂಗಾರ ಮತ್ತೆ ಭೂಮಿಯತ್ತ. ದಿನದಿಂದ ದಿನಕ್ಕೆ ಇಳಿತಿದೆ gold rate. ನಿಜವಾಗುತ್ತಾ ಐವತ್ತಾರು ಸಾವಿರ ರೂಪಾಯಿ ಭವಿಷ್ಯ? ಬಂಗಾರದ ದರ ಇಳಿಯೋದಕ್ಕೆ ಏನು ಕಾರಣ? ಮಿಲ್ಸ್ ಭವಿಷ್ಯ ನಿಜವಾಗುತ್ತಾ? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಾನು ವಿಮಲಾ ನಾಗರಾಜ್, ನೀವು ನೋಡ್ತಾ ಇದ್ದೀರಾ K S Kannada YouTube channel. ಗೆಳೆಯರೇ, ಈ ಮಾಹಿತಿಗೆ ತಪ್ಪದೆ ಲೈಕ್ ಕೊಟ್ಟು ನಮ್ಮ ದೇಶದಲ್ಲಿ ಬಂಗಾರದ ಬೆಲೆ ಕಡಿಮೆ ಆದ್ರೆ ಬಡವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳೋರು ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಉಚಿತವಾಗಿ ನೋಟಿಫಿಕೇಶನ್ ಮೂಲಕ ಮಾಹಿತಿಗಳನ್ನು ಪಡೆಯಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಹೌದು, ಕೆಲ ದಿನಗಳ ಹಿಂದಷ್ಟೇ ಚಿನ್ನದ ಬೆಲೆ ಲಕ್ಷದ ಗಡಿ ದಾಟಿತ್ತು. ಆಗ ಆಭರಣ ಪ್ರಿಯರು ಹೇಗಪ್ಪ ಹೀಗಾದ್ರೆ ಇನ್ನಾವ್ಯಾವಾಗ ಬಂಗಾರ ಖರೀದಿಸೋದು ಅಂತ ನಿರಾಸೆಯಾಗಿದ್ರು. ಆದ್ರೆ ಈಗ ಅದೇ ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದ್ದು, ಹಳದಿ ಲೋಹದ ಬೆಲೆ ದಿನದಿಂದ ದಿನಕ್ಕೆ ಇಳೀತಿದೆ. ಅಕ್ಷಯ ತೃತೀಯಕ್ಕೆ ಬೆಲೆ ಏರುವ ನಿರೀಕ್ಷೆ ಇದ್ರೂ ಕೂಡ ಚಿನ್ನದ ಬೆಲೆ ಇಳಿದಿದ್ದು ಆಭರಣ ಪ್ರಿಯರ ಮುಖದಲ್ಲಿ ನಗುವಿಗೆ ಕಾರಣವಾಗಿದೆ. ಜಾಗತಿಕ ಮಾರುಕಟ್ಟೆ ಸುಧಾರಿಸ್ತಿರೋದು ಹಾಗೂ ಜಾಗತಿಕ ಮಟ್ಟದಲ್ಲಿ ಉದ್ವಿಗ್ನತೆ ಕಡಿಮೆಯಾಗ್ತಿರುವ ಕಾರಣಕ್ಕೆ ಚಿನ್ನದ ದರ ಇಳಿತಿದೆ ಎನ್ನಲಾಗಿದೆ. ಮುಂದಿನ ದಿನಗಳಲ್ಲಿ ಬಂಗಾರದ ಬೆಲೆ ಮತ್ತಷ್ಟು ಇಳಿಬಹುದು ಅಂತ ಅಂದಾಜಿಸಲಾಗ್ತಿದ್ದು, ಐವತ್ತಾರು ಸಾವಿರ ರೂಪಾಯಿಗೆ ಹತ್ತು ಗ್ರಾಂ ಚಿನ್ನ ಸಿಗುವ ಭವಿಷ್ಯ ನಿಜವಾಗುವ ಸಾಧ್ಯತೆ ದಟ್ಟವಾಗಿದೆ. ಹೌದು, ಏಪ್ರಿಲ್ ಇಪ್ಪತ್ತೆರಡರಂದು ಭಾರತದಲ್ಲಿ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷ ರೂಪಾಯಿ ದಾಟಿತ್ತು. ಕಳೆದ ಕೆಲವು ದಿನಗಳಲ್ಲಿ ಗಮನಾರ್ಹವಾಗಿ ಚಿನ್ನದ ಬೆಲೆ ಇಳಿದಿದ್ದು, ಈಗ ಭಾರತದಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿಗೆ ಕುಸಿದಿದೆ. ಇದು ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಆಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಎಂಬತ್ತೇಳು ಸಾವಿರ ರೂಪಾಯಿಯಿಂದ ಕೆಳಗಿಳಿತಾ ಇದೆ. ಹತ್ತು ದಿನದ ಹಿಂದೆ ಇದರ ಬೆಲೆ ತೊಂಬತ್ಮೂರು ಸಾವಿರ ರೂಪಾಯಿ ಇತ್ತು. ಇನ್ನು ಹದಿನೆಂಟು ಕ್ಯಾರೆಟ್ ಬಂಗಾರದ ಬೆಲೆ ಎಪ್ಪತ್ತಾರು ಸಾವಿರ ರೂಪಾಯಿಯಿಂದ ಕೆಳಗಿಳಿದಿದೆ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಳಿಯುವ ನಿರೀಕ್ಷೆ ಇದೆ ಎನ್ನಲಾಗಿದೆ. ಶೀಘ್ರದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಬೆಲೆ ಹತ್ತು ಗ್ರಾಂಗೆ ತೊಂಬತ್ತು ಸಾವಿರದಿಂದ ಇನ್ನಷ್ಟು ಕಡಿಮೆಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ಬೆಲೆ ಏರಿದ್ದರೂ ಚಿನ್ನಕ್ಕೆ ಬೇಡಿಕೆ ಕಡಿಮೆ ಆಗಿಲ್ಲ ಎಂಬುದು ಇತ್ತೀಚಿನ ಅಕ್ಷಯ ತೃತೀಯ ದಿನದಂದು ಗೊತ್ತಾಗಿದೆ. ಅವತ್ತು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ವಹಿವಾಟು ನಡೆದಿದೆ ಅಂತ ವರದಿಯಾಗಿದೆ. ಅದರ ಬಳಿಕ ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಇಳಿತಾ ಇದೆ. ಸದ್ಯಕ್ಕಂತೂ ಭಾರತದಲ್ಲಿ ಚಿನ್ನದ ಬೆಲೆ ಏರಲ್ಲ. ಹೌದು, ಕೆಲವು ವರದಿಗಳು ಭವಿಷ್ಯದ ಪ್ರಕಾರ ಬಂಗಾರದ ಬೆಲೆ ಭಾರತದಲ್ಲಿ ಸದ್ಯಕ್ಕಂತೂ ಏರಿಕೆ ಕಾಣಲ್ಲ ಅಂತ ಹೇಳಲಾಗ್ತಿದೆ. ಜಾಗತಿಕ ವ್ಯಾಪಾರ ಪರಿಸ್ಥಿತಿಗಳಲ್ಲಿ ಸುಧಾರಣೆಯಾಗ್ತಿರೋದು ಚಿನ್ನದ ಬೆಲೆಗಳ ಕುಸಿತಕ್ಕೆ ಪ್ರಮುಖ ಕಾರಣ ಎನ್ನಲಾಗಿದೆ. ಅಮೆರಿಕದ ಸುಂಕ ಸಮರ ಕೂಡ ಸದ್ಯಕ್ಕೆ ತಣ್ಣಗಾಗಿರೋದು, ಅಮೆರಿಕದ ಜೊತೆ ಭಾರತ ಸೇರಿ ಅನೇಕ ದೇಶಗಳು ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗಿರೋದು ಜಾಗತಿಕ ಮಾರುಕಟ್ಟೆಯನ್ನ ಸ್ಥಿರವಾಗಿಸಿದೆ.
ಇದು ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಎನ್ನಲಾಗ್ತಿದೆ. ಇತ್ತ ಚೀನಾ ಕೂಡ ಕೆಲ ಅಮೆರಿಕನ್ ಸರಕುಗಳಿಗೆ ಸುಂಕದಿಂದ ವಿನಾಯಿತಿ ನೀಡಲು ನಿರ್ಧರಿಸಿರುವುದು ಜಾಗತಿಕ ಮಾರುಕಟ್ಟೆಯ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿದೆ. ಇದರ ಜೊತೆ ಫೆಡರಲ್ ಬಡ್ಡಿ ದರ ಇಳಿಸುವ ಸಾಧ್ಯತೆ ಇರೋದ್ರಿಂದ ಡಾಲರ್ ಬಲಗೊಳ್ತಿರೋದು ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಎನ್ನಲಾಗ್ತಿದೆ. ಬಂಗಾರದ ದರ ಇಳಿಯೋದಕ್ಕೆ ಏನ್ ಕಾರಣ ಏನಪ್ಪಾ ಅಂದ್ರೆ, ರಷ್ಯಾ ಉಕ್ರೇನ್ ಯುದ್ಧ ತಣ್ಣಗಾಗ್ತಾ ಇದ್ದು ವ್ಯಾಪಾರ ಸಮರ ಕೂಡ ಕಡಿಮೆಯಾಗ್ತಿರುವ ಹಿನ್ನೆಲೆಯಲ್ಲಿ ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಥಿರತೆ ಕಾಣ್ತಿದೆ. ಇದರಿಂದ ಉತ್ತಮ ಆದಾಯಕ್ಕಾಗಿ ಹೂಡಿಕೆದಾರರು ಚಿನ್ನ ಬಿಟ್ಟು ಬೇರೆ ಕಡೆ ಹೂಡಿಕೆ ಮಾಡಲು ಮುಂದಾಗಿದ್ದಾರೆ. ಇದರಿಂದ ಸ್ಟಾಕ್ ಮಾರ್ಕೆಟ್ ಕೂಡ ಬಲಗೊಳ್ತಿರುವುದು ಚಿನ್ನದ ಬೆಲೆಯ ಸತತ ಕುಸಿತಕ್ಕೆ ಕಾರಣವಾಗಿದೆ. ಈ ಬೆಲೆ ಕುಸಿತದ ಬೆನ್ನಲ್ಲೇ ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ನುಡಿದಿರುವ ಭವಿಷ್ಯ ನಿಜವಾಗುತ್ತಾ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಮುಂದಿನ ಎರಡು ವರ್ಷಗಳಲ್ಲಿ ಬಂಗಾರದ ಬೆಲೆ ಶೇಕಡ ಮೂವತ್ತೆಂಟರಷ್ಟು ಕುಸಿತ ಕಾಣಲಿದೆ ಅಂತ ಆತ ಭವಿಷ್ಯ ನುಡಿದಿದ್ದ. ಅಂದ್ರೆ ಭಾರತದಲ್ಲಿ ಬಂಗಾರ ಅರವತ್ ಸಾವಿರ ರೂಪಾಯಿಗಿಂತ ಕಡಿಮೆ ಬೆಲೆಗೆ ಸಿಗಲಿದೆ ಅಂತ ಆತ ಹೇಳಿದ್ದ. ಅದೇ ಟ್ರೆಂಡ್ ಈಗ ಕಾಣ್ತಾ ಇದ್ದು, ಆಕಾಶಕ್ಕೇರಿದ್ದ ಬಂಗಾರ ದಿನದಿಂದ ದಿನಕ್ಕೆ ಭೂಮಿ ಕಡೆ ಬರ್ತಿರೋದು ಆಭರಣ ಪ್ರಿಯರನ್ನ ಖುಷಿಪಡಿಸಿದೆ. ಹಾಗಾಗಿ ಈ ಮಾಹಿತಿಯನ್ನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.